ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಮಹಾರಾಷ್ಟ್ರದ ಒಂದು ರುಚಿಯಾದಂಥ ತಾಲಿಪೆಟ್ಟಿನ ರೆಸಿಪಿ ತೋರ್ಸಕತ್ತೀನಿ. ಅದಕ್ಕೆ ನಾನು ಬರೀ ಜೋಳದ ಹಿಟ್ಟು ಮತ್ತು ಬಹಳಷ್ಟು ಕೊತ್ತಂಬರಿಯನ್ನು ಉಪಯೋಗಿಸ್ಕೊಂಡು ಮಹಾರಾಷ್ಟ್ರ ಸ್ಟೈಲ್ ತಾಲಿಪಟ್ಟನ್ನು ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಬಹಳನ ರುಚಿಯಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆಗೂ ನಾವು ತಾಲಿಪೆಟ್ಟನ್ನು ಸಾಕಷ್ಟು ಸಲ ಮಾಡ್ಕೊಂಡು ತಿಂದೇವಿ. ಆದ್ರೆ ಇದು ಸ್ಪೆಷಲ್ ತಾಲಿಪೆಟ್ಟು. ದಯವಿಟ್ಟು ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗ ಪೂರ್ತಿಯಾಗಿ ನೋಡ್ರಿ. ಮೊದಲಿಗೆ ಇದಕ್ಕೊಂದು ನಾನು ಖಾರ ಮಾಡ್ಕೋತೀನಿ. ಒಂದು 5 ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ಕಾಲು ಚಮಚೆಯಷ್ಟು ಅಜವಾಯಿನ, 1 ಚಮಚೆಯಷ್ಟು ಜೀರಿಗೆ ಮತ್ತು 1 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕೊಳ್ರಿ. ಈ 4 ಸಾಮಾನುಗಳನ್ನು ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ರಿ ಮಿಕ್ಸಿ ಒಳಗೆ ಚಲೋ ತಂಗ. ನೋಡಿ ಈ ರೀತಿಯಾಗಿ. ಅಂದ್ರೆ ಮೆಣಸಿನ್ಕಾಯಿ ಸಣ್ಣ ಮಕ್ಕಳು ತಿನ್ನೋ ಮುಂದೆ ಬಾಯೊಳಗೆ ಬರಬಾರ್ದಲ್ರಿ, ಅದಕ್ಕೋಸ್ಕರ ನಾವು ಇದನ್ನ ಗ್ರೈಂಡ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಬಾಯೊಳಗೆ ಖಾರ ಅನ್ಸೋದಿಲ್ಲ. ಮತ್ತು ಇಲ್ಲಿ ನಾನು ಒಂದು ಕಟ್ಟು ಕೊತ್ತಂಬರಿಯನ್ನ ಚಲೋ ತಂಗ ಎಲ್ಲ ಸೋಸ್ಕೊಂಡು, ಕಟ್ಟಿ ಇರಬಾರ್ದ್ರಿ ಇದ್ರೊಳಗೆ, ಎಲ್ಲಾನು ಚಲೋ ತಂಗ ಸೋಸ್ಕೊಂಡು ತೊಳೆದಿಟ್ಕೊಂಡಿದ್ದೆ, ಅದನ್ನ ಹಾಕೊಂತೀನಿ. ಒಂದು 2 ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕೊಂತೀನಿ. ಒಂದು 2 ಟೊಮೆಟೊ ಹಾಕೊಂತೀನಿ. ಟೊಮೆಟೊ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗ್ಬೇಡ್ರಿ ನೀವು, ಭಾಳನ ಚಲೋ ಆಗತ್ರಿ ತಾಲಿಪೆಟ್ಟೆ. ಮತ್ತೊಂದು ಸ್ವಲ್ಪ ನುಗ್ಗೆ ಸೊಪ್ಪಿತ್ತು, ನಾನು ನುಗ್ಗೆ ಸೊಪ್ಪನ್ನು ಒಣಗಿಸಿ ಇಟ್ಕೊಂಡಿರ್ತೀನಿ, ಇದ್ರ ಹಾಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡೀತೈತಿ. ಮತ್ತು ಒಂದು 2 ಚಮಚ ಅಷ್ಟು ಬಿಳಿ ಎಳ್ಳನ್ನು ಹಾಕೊಂತೀನಿ. ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತೀನಿ. ನಂತರ ಆಗ್ಲೇ ಖಾರ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ಕೆಂಪು ಖಾರ ಹಾಕೊಂಡಿನಿ, ಖಾರ ನೋಡ್ಕೊಂಡು ಹಾಕೊಳ್ರಿ, ಚಂದ ಕಾಣ್ಲಿ ಅಂತ ಹಾಕೊಂಡಿನಿ. ಮತ್ತೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡಿನಿ. ಮತ್ತು ಇದಕ್ಕೆ ಒಂದು ಬೌಲಷ್ಟು ನಾನೆಲ್ಲ ಜೋಳದ ಹಿಟ್ಟನ್ನು ಹಾಕೊಂಡಿನಿ. 2 ಚಮಚೆಯಷ್ಟು ಕಡಲೆಬೇಳೆ ಹಿಟ್ಟು, ಹಸಿಬೇಳೆ ಹಿಟ್ಟು ಅಂತೀವಲ್ಲ, ಕಡಲೆಬೇಳೆ ಹಿಟ್ಟು 2 ಚಮಚ ಹಾಕೊಂಡಿನಿ. ಮತ್ತೊಂದು 2 ಚಮಚ ಅಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿನಿ. ಸ್ವಲ್ಪ ಬೈಂಡಿಂಗಿಗೆ ಬೇಕಾಗತ್ತಿದೆ ಅಂತೇಳಿ ಇಷ್ಟನ್ನು ನಾನು ಸೇರಿಸ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಲಾಸ್ಟಿಗೆ ನಾನು ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತೀನಿ. ಎಲ್ಲನೂ ಮೊದ್ಲಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಕೊತ್ತಂಬರಿ ಒಳಗೂ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಮತ್ತು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಒಳಗೂ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಅದಕ್ಕೋಸ್ಕರ ಮೊದ್ಲಕ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ಸ್ವಲ್ಪ ಬೇಕಿದ್ರೆ ಮೊಸರನ್ನು ಕೂಡ ಸೇರಿಸ್ಕೋಬೋದು, ಸಾಫ್ಟ್ ಆಗುತ್ತೆ ತಾಲಿಪೆಟ್ಟು. ನಾನು ಹಾಕಿಲ್ಲ ಇಲ್ಲಿ, ಇದ್ರ ಮೊಸರನ್ನು ಕೂಡ ಸೇರಿಸ್ಕೊಳ್ರಿ ಬೇಕಿದ್ರೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಜೋಳದ ರೊಟ್ಟಿ ಮಾಡ್ತಿರ್ತೀವಲ್ಲ ಅಷ್ಟು ಗಟ್ಟಿ ಅಲ್ಲ, ಸ್ವಲ್ಪ ಸಾಫ್ಟಾಗಿ ಇದನ್ನ ನಾದಿ ಇಟ್ಕೋಬೇಕು. ಭಾಳನ ಗಟ್ಟಿ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿರ್ಬೇಕು ನೋಡಿ. ಈ ರೀತಿಯಾಗಿ ಹಿಟ್ಟನ್ನ ನೀವು ನಾದ್ಕೊಂಡು ಇಟ್ಕೊಳ್ರಿ. ಈಗ ಇದನ್ನ ಹೆಂಗ್ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ನಾನಿಲ್ಲೇ ಒಂದು ಬಟರ್ ಪೇಪರ್ನ ತಗೊಂಡೇನಿ. ಕೆಳಗಡೆ ಎಲ್ಲ ಎಣ್ಣೆ ಅಥವಾ ತುಪ್ಪ ಏನ್ ಬೇಕಾದ್ರೂ ಹಚ್ಕೊಳ್ರಿ. ನೀವು ಬಟರ್ ಪೇಪರ್ ಇಲ್ಲಪ್ಪ ಅಂದ್ರೆ ಒಂದು ಕಾಟನ್ ಬಟ್ಟೆ ಮೇಲೆ ಬೇಕಾದ್ರೂ ನೀವು ಇದನ್ನ ಮಾಡ್ಕೋಬಹುದು. ಬಟ್ಟೆನ ಚಲೋ ತಂಗ ನೀರೊಳಗೆ ಎತ್ತುಕೊಂಡು ಅದ್ರ ಮೇಲೆ ಬೇಕಾದ್ರೂ ನೀವು ತಟ್ಕೋಬಹುದು. ಈಗ ನಾನು ಬಟರ್ ಪೇಪರ್ ಮೇಲೆ ನಿಮ್ಗೆ ಎಷ್ಟು ಸಣ್ಣ ಬೇಕಲ್ರಿ ಅಷ್ಟು ತೆಳ್ಳಗ ಇದನ್ನ ತಟ್ಕೊಳ್ರಿ. ಎಷ್ಟು ಸಣ್ಣ ಬೇಕು, ಎಷ್ಟು ತೆಳ್ಳಗೆ ಬೇಕಾದ್ರೂ ಇದಾಗತ್ರಿ, ಏನು ಹರಿಯೋದಿಲ್ಲ, ಏನು ಆಗೋದಿಲ್ಲ. ಈಗ ಒಂದು ಹಂಚಿನ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಈಗ ನಾನು ಎಲ್ಲ ತಾಲಿಪಿಟ್ಟು ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನ ಇದ್ರ ಮೇಲೆ ಹಾಕೊಂಡು ಮೇಲೆ ತೆಳಗ ಒಂದು ಸ್ವಲ್ಪ ಚಲೋ ತಂಗ ಎಣ್ಣೆ ಹಾಕೊಳ್ರಿ. ಹಾಕೊಂಡು ಮೀಡಿಯಂ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಬೇಯಿಸ್ಕೊಳ್ರಿ.
ನೋಡ್ರಿ, ಈಗ ಒಂದ್ ಸೈಡ್ ಎಲ್ಲ ಚಂದಂಗ ಬೆಂದೈತಿ, ಮತ್ತೊಂದ್ ಸೈಡ್ ಹೊಳಸ್ಕೊಂಡು ಚಲೋ ತಂಗ ಎರಡು ಸೈಡ್ ನೀವು ಬೇಯಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳನ ರುಚಿಯಾಗಿರ್ತೈತ್ರಿ ಇದು ತಾಲಿಪೆಟ್ಟ. ಇದಕ್ಕೆ ಜೋಳದ ಹಿಟ್ಟಿನ ತಾಲಿಪೆಟ್ಟ ಅಂತನ ಅಂತಾರೆ ಆ ಕಡೆಗೆ. ಯಾಕಂದ್ರೆ ಜೋಳದ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕಿರ್ತೀವಲ್ರಿ. ನೀವು ಬೆಳಗ್ಗೆ ನಾಷ್ಟಾಕ ಮಾಡ್ಕೋಬೋದು, ಸಾಯಂಕಾಲ ಬೇಕಾದ್ರೂ ಮಾಡ್ಕೋಬೋದು. ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಪ್ಪ ಅಂದ್ರೆ ಈ ರೀತಿ ಒಂದು ಜೋಳದ ಹಿಟ್ಟಿನ ತಾಲಿಪೆಟ್ಟು ಮಾಡ್ಕೊಂಡ್ ತಿನ್ರಿ, ಅದ್ಭುತವಾದಂಥ ರುಚಿಯಾಗಿರುತ್ತೆ. ತುಪ್ಪ ಹಚ್ಕೊಂಡ್ ಬೇಕಿದ್ರು ತಿನ್ಬೋದು, ಆರಿದ್ಮೇಲೆ ಮೊಸರು ಹಚ್ಕೊಂಡ್ ಬೇಕಾದ್ರೂ ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ನೀವು ಟ್ರೈ ಮಾಡ್ರಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡಿನಿ. ನೋಡ್ರಿ, ಈಗ ನಮ್ದು ತಾಲಿಪೆಟ್ಟು ರೆಸಿಪಿ ರೆಡಿ ಆಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಮಹಾರಾಷ್ಟ್ರ ಸ್ಟೈಲಿಂದ ಒಂದು ಜೋಳದ ಹಿಟ್ಟಿನ ತಾಲಿಪೆಟ್ಟು ರೆಸಿಪಿ ಮಾಡಿ ತೋರ್ಸೀನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ವಿಡಿಯೋ ಶೇರ್ ಮಾಡ್ಕೊಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತೆ. ಅಲ್ಲಿವರೆಗೂ thank you, ನಮಸ್ಕಾರ.